aagey.comನೊಂದಿಗೆ ಸಾಲ ಏಜೆಂಟ್ ಆಗಿ ಲಾಭ ಗಳಿಸಿ.
ಎಲ್ರಿಗೂ ನಮಸ್ಕಾರ, ನಾನು ಆಕಾಶ್ ಶಂಕರ್. aagey.com ನಲ್ಲಿ ಸಾಲದ ಏಜೆಂಟ್ಗಳು ವೃತ್ತಿಪರ ಪಾಲುದಾರರು ಮಾತ್ರವಲ್ಲ, ಅವರು ನಿಮ್ಮ ವಿಸ್ತರಿತ ಕುಟುಂಬ. ಇವರ ಇರುವಿಕೆಯು ಅತ್ಯಂತ ಪ್ರಮುಖ ಅಂಶವಾಗಿದೆ. ನೀವು ಪ್ರಾಮಾಣೀಕೃತ aagey.com loan agent ಆದಾಗ ನೀವು ಆದಾಯದಲ್ಲಿ ಪಾಲುದಾರರಾಗಿರುತ್ತೀರಿ. ನಿಮ್ಮ ಗ್ರಾಹಕರ ಅವಶ್ಯಕತೆಗಳನ್ನು ಪೂರ್ಣವಾಗಿ ತುಂಬುವ ಪ್ರಯಾಣದಲ್ಲಿ ನೀವು ವಹಿಸುವ ಪಾತ್ರವು ವ್ಯವಹಾರದಲ್ಲಿ ಪಾಲುದಾರರಾಗಿ ಪ್ರತಿ ಯಶಸ್ವಿ ವ್ಯಾಪಾರದ ಮೇಲೆ ನಿಮಗೆ ಆದಾಯದ ಪಾಲನ್ನು ಖಾತರಿಪಡಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವೆಂದು ಕಂಡುಬಂದರೆ ಲೈಕ್ ಮಾಡಿ ಮತ್ತು ನಿಮಗೆ ಯಾವುದೇ ಎಂಎಸ್ಎಂಇ ಸಾಲದ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. 8105100005ಗೆ ವಾಟ್ಸ್ಆಪ್ ಅಥವಾ ಡಿಎಂ ಮಾಡಿ ಮಾತನಾಡೋಣ.